ನನ್ನ ಹೆಸರು ಸುವರ್ಣ ಕುಮಾರ್ ಅಂತ.
ನಿಮ್ಮ ಹೆಸರು?
ಪ್ರಸನ್ನ ಕುಮಾರ್ ಅಂತ.
ಬಿಗ್ ಬಾಸ್ ನೋಡ್ತೀರಾ?
ಓ, ನೋಡ್ತೀವಿ, ರೆಗ್ಯುಲರ್ ಆಗಿ ನೋಡ್ತೀವಿ.
ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಣ್ಣ?
ಫೇವ್ರೆಟ್ ಕಂಟೆಸ್ಟೆಂಟ್ ನಮ್ಮ ಹುಲಿ ಮಂಜ, ಯಾರು ಮಂಜಣ್ಣ ಅಲ್ಲ, ಥೂ, ಹನುಮಂತ.
ಹನುಮಂತಣ್ಣ. ನಿಮ್ದಣ್ಣ?
ಹನುಮಂತನೇ.
ಯಾರು ಗೆಲ್ಬೇಕಣ್ಣ ಈ ವರ್ಷ?
ಹನುಮಂತನೇ ಗೆಲ್ಬೇಕು, ಕರೆಕ್ಟ್ ಆಗಿ ಆಡ್ತಾ ಇದ್ದಾನೆ.
ಹನುಮಂತನೇ ಗೆಲ್ಬೇಕು.
ಅವ್ರ ಜೊತೆ ಇನ್ನೊಂದ್ ಕೈಲಿ ಯಾರು ಇರ್ತಾರ ಅನ್ಸುತ್ತಣ್ಣ?
ಇನ್ನೊಂದ್ ಕೈಯಲ್ಲಿ ನನಗೆ, ನಿನ್ಗೆ ಯಾರು? ನನಗೆ ಮೋಕ್ಷಿತ.
ಮೋಕ್ಷಿತ ಇರ್ಬೇಕು.
ಇರ್ಬೇಕು.
ಯಾರು ಇರ್ತಾರ ಅನ್ಸುತ್ತೆ?
ಯಾರು ಇರ್ತಾರೆ ಅನ್ಸುತ್ತಾ? ವಿಕ್ರಮ್ ಅವರೇ, ತ್ರಿವಿಕ್ರಮ್, ತ್ರಿವಿಕ್ರಮ್.
ಇಬ್ರಲ್ಲಿ ಹನುಮಂತನೇ ಗೆಲ್ತಾರೆ.
ಹನುಮಂತನೇ ಗೆಲ್ಲೋದು, ಯಾಕಂದ್ರೆ ಕ್ಲೀನ್ ಆಗಿ ಆಡ್ತಾ ಇದ್ದಾನೆ. ಯಾವುದೇ ಒಂದು ನಿಸ್ವಾರ್ಥ ಇದಿಲ್ಲ, ಸ್ವಾರ್ಥ ಇಲ್ಲ, ನಿಸ್ವಾರ್ಥದಲ್ಲಿ ಆಡ್ತಾವನೆ. ಒಳ್ಳೆ ಹುಡುಗ, ಗೆಲ್ಬೇಕು ಅವನು.
ನಿಮ್ಗೆ ಮಂಜಣ್ಣನ ಬಗ್ಗೆ ಏನ್ ಅನ್ಸುತ್ತಣ್ಣ?
Manjanna is a very good actor, okay, but ಅವರು ಎಲ್ಲ ರೂಲ್ಸು ರೆಗ್ಯುಲೇಷನ್ ಎಲ್ಲ ಪುಡಿ ಪುಡಿ ಮಾಡಿ ಆಡ್ತಾರೆ. ಸ್ವಲ್ಪ ಅನ್ಎಥಿಕಲ್ ಆಗಿ ಆಡ್ತಾರೆ ಅವರು. ಹಾಗಾಗಿ ಬಟ್ ಫಿಲಮ್ ಅಲ್ಲಿ ಒಳ್ಳೆ ಆಕ್ಟರ್ ಅವರು.
ಮೋಕ್ಷಿತ ಬಗ್ಗೆ ಏನ್ ಅನ್ಸುತ್ತಣ್ಣ?
ಮೋಕ್ಷಿತ ಅವರು ಏನ್ ಟಾಸ್ಕ್ ಅಲ್ಲೇನು ಇದಾಗಲ್ಲ, ಬಟ್ ಏನೋ ಒಂದ್ ಸ್ವಲ್ಪ ಚೆನ್ನಾಗವ್ರೆ ಅದಕ್ಕೆ.
ಒಟ್ನಲ್ಲಿ ಹನುಮಂತ ಅವ್ರಿಗೆ.
ಹನುಮಂತ ಗೆಲ್ತಾನೆ.
ಓಕೆ ಅಣ್ಣ, thank you ಅಣ್ಣ.
ದಯವಿಟ್ಟು ಇದು ಹಾಕ್ಬೇಡಿ.